ಕುಲದೇವತಾ ಪ್ರಸನ್ನ. ಸೊ ನಿಮ್ಮ ಇಷ್ಟ ದೇವರಿಗೆ ನಮಸ್ಕಾರ ಮಾಡಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿ. ಸೊ ಏನಪ್ಪ ಅಂದರೆ ಈ ಒಂದು ವಿಡಿಯೋದಲ್ಲಿ ನನಗೆ ನಮ್ಮ ಅಜ್ಜಿ ತಾತ ಹಾಗೆ ಯಾರು ನಮ್ಮ ಹಿರಿಯರು ಇರ್ತಾರಲ್ವ ಅಂಥವರಿಂದ ಒಂದು ನಾನು ಕೂಡ ಸರ್ಚ್ ಮಾಡಿದೆ ಈ ಒಂದು ವಿಷಯದ ಬಗ್ಗೆ. ತುಂಬ ಸುಮಾರು ವೀಡಿಯೋಗಳನ್ನು ಅಪ್ಡೇಟ್ ಮಾಡಿದ್ದಾರೆ. ಬಟ್ ಆದರೂ ಕೂಡ ನಮ್ಮ ಒಂದು ಅಜ್ಜಿ ನಮ್ಮಮ್ಮ ಒಂದು ಏನು ಹೇಳ್ತಾಯಿದ್ರು ಆ ಒಂದು ಇದ್ರ ಬಗ್ಗೆ ಅಂದರೆ ನೀವು ತಮ್ಮನೇಲಿ ನೋಡ್ಕೊಂಬಂದಿರುವಂಥ ವಿಷಯದ ಬಗ್ಗೆ. ಸೊ ಪೊರ್ಕೆ ಅಂದರೆ ನಮ್ಮ ಒಂದು ಇಡ್ಸುಡಿ ಅಥವಾ ಜಾಡು ಯಾವ ದಿನ ತಂದರೆ ನಮಗೆ ಶುಭ ಆಗುತ್ತೆ, ಹಾಗೆಯೇ ಯಾವ ದಿನ ನಾವು ಹೊರಗಡೆ ಅಂದರೆ ಹಳೆಯದನ್ನು ಯಾವ ಯಾವ ದಿನ ಡಿಸ್ಪೋಸ್ ಮಾಡಬೇಕು, ಹಾಗೆಯೇ ಈ ಪೊರ್ಕೆ ಜೊತೆ ನಾವು ಯಾವ ರೀತಿ ಅಂದರೆ ಯಾವ ಕಡೆಯಲ್ಲಿ ಇಡಬೇಕು, ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗೆಯೇ ಹೊಸಬರು ನನ್ನ ಚಾನಲ್ಗೆ ಏನಾದ್ರು ಬಂದಿದ್ದರೆ ಖಂಡಿತವಾಗ್ಲೂ ಇದೇ ಥರ ಒಂದು ಕಂಟೆಂಟ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ಹೊಸ ಕಂಟೆಂಟ್ ಇರೋದ್ರಿಂದ ನಿಮಗೆ ಹೇಗೆ ಅನ್ನಿಸ್ತು ನನ್ನ ಕಂಟೆಂಟ್, ಇದು ಇಷ್ಟ ಆಯಿತಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇದು ಎಲ್ರಿಗೂ ಗೊತ್ತಿರಬೇಕಾಗಿರುವಂಥ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಯಾರು ಯಾವ ದಿನ ಬೇಕಾದರೂ ಮಾಡ್ಬೋದು, ಅದರಲ್ಲಿ ಏನು ಇದಿಲ್ಲ. ಬಟ್ ಆದರೂ ನಮ್ಗೆ ಗೊತ್ತಿದ್ದು ಆ ವಿಷಯವನ್ನು ನಾವು ನೆಗ್ಲೆಕ್ಟ್ ಮಾಡಿ ನಾವು ಇದೇ ದಿನ ತರ್ತೀನಿ ಅಂದರೆ ಮಾತ್ರ ಅದು ಮಾತ್ರ ಇದು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡೋದಿದೆಯಲ್ಲ, ಅದು ತುಂಬ ಅಪರಾಧ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸೊ ನಾವು ಪೊರ್ಕೆಯನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪೊರ್ಕೆಯನ್ನು ನಾವು ಲಕ್ಷ್ಮೀ ದೇವರಿಗಾದರೆ ನಾವು ಹೋಲಿಸ್ತೇವೆ. ಸೊ ಲಕ್ಷ್ಮಿ ಒಂದು ಬೇರೆ ಅಲ್ಲ, ಹಾಗೆಯೇ ಪೊರ್ಕೆ ಬೇರೆ ಅಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂದರೆ, ಪೊರ್ಕೆ ಬಂದುಬಿಟ್ಟು ನಮ್ಮ ಮನೆಯಲ್ಲಿ ಏನು ಎನರ್ಜಿ ಇರುತ್ತೆ, ನೆಗೆಟಿವ್ ಎನರ್ಜಿನೆಲ್ಲ ದೂರ ಮಾಡುವಂಥ ಒಂದು ಶಕ್ತಿ ಇರುತ್ತೆ. ಅದಕ್ಕೆ ಆ ಅಮ್ಮನಿಗೆ ಅಂದರೆ ಆ ಪೊರ್ಕೆಗೆ ನಾವು ಒಂದು ದೇವಿ ಅನ್ನೋ ಒಂದು ದೇವರು ಅನ್ನೋ ಒಂದು ಲಕ್ಷ್ಮಿ ಅನ್ನೋ ಒಂದು ದಾರಿದ್ರ್ಯವನ್ನು ಓಡಿಸೋ ಒಂದು ಕೆಲಸವನ್ನು ಮಾಡುತ್ತೆ ಅಂದ್ಬಿಟ್ಟು ಅದಕ್ಕೆ ಲಕ್ಷ್ಮಿ ಅಂತ ನಾವು ಕರಿತೀವಿ. ಹಾಗೆಯೇ ಸೊ ಇದನ್ನು ಎಲ್ಲಂದರೆ ಅಲ್ಲಿ ಇಡೋದು, ಸೊ ಯಾರಿಗಂದರೆ ಅವ್ರಿಗೆ ಕಾಣಿಸೋ ಥರ ಇಡಬಾರ್ದು ಖಂಡಿತವಾಗ್ಲೂ. ಸೊ ನಾವು ಒಂದು ಏನು ಇವಾಗ ಬಂದ ತಕ್ಷಣ ಯಾರೋ ಒಬ್ಬರು ಬರ್ತಾರೆ ವ್ಯಕ್ತಿಗಳು, ನಮಗೆ ಗೊತ್ತೇ ಇರೋದಿಲ್ಲ. ಸೊ ಮನೆ ಬಾಗಿಲಿಗೆ ಬರ್ತಾರೆ, ಅಂಥವ್ರಿಗೆಲ್ಲ ಪೊರ್ಕೆಯನ್ನು ಕಾಣುವ ರೀತಿಯಲ್ಲಿ ಇಡಬಾರ್ದು. ಸೊ ಯಾಕೆ ಆ ಥರ ಅಂದರೆ ದೃಷ್ಟಿದೋಷ ಬೀಳ್ತದೆ. ಇವಾಗ ನಾವು ದುಡ್ಡನ್ನು ನಾವು ಎಲ್ರಿಗೂ ಕಾಣೋ ಹಾಗೆ ಇಡ್ತೀವ? ಇಲ್ಲ ಅಲ್ಲ, ಸ್ವಚ್ಛವಾಗಿ ನಾವು ಒಂದು ಪ್ಲೇಸ್ ಅಂತ ಇಟ್ಟು ಆ ಪ್ಲೇಸಲ್ಲಿ ಇಡ್ತೀವಲ್ವ. ಇದು ಕೂಡ ಹಾಗೆಯೇ ನೀವು ಒಂದು ಪ್ಲೇಸಲ್ಲಿ ಇಡಬೇಕು. ಆ ಪ್ಲೇಸು ಯಾವುದು ಅಂತ ಕೂಡ ನಾನು ಹೇಳ್ತೀನಿ. ಆ ಪ್ಲೇಸ್ ಬಂದುಬಿಟ್ಟು ನಾವು ಸೌತ್ ವೆಸ್ಟ್ ಅಥವಾ ಕುಬೇರ ಮೂಲೆ ಇದೆಯಲ್ವ, ಆ ಮೂಲೆಯಲ್ಲಿ ಇಡಬೇಕಾಗತ್ತೆ. ಅದು ಕೂಡ ನಿಲ್ಲಿಸಿ ಕೂಡ ಇಡಬಾರ್ದು ಪೊರ್ಕೆಯನ್ನು, ಯಾವುದೇ ಕಾರಣಕ್ಕೂ ಕೂಡ ಮಲಗಿಸಿ ಇಡಬೇಕು.
ಅದನ್ನು ನಿಲ್ಲಿಸಿ ಎಲ್ಲ ಇಡ್ತಾರೆ ಕೆಲವರೆಲ್ಲ. ನಿಲ್ಲಿಸಿ ಅಂತೂ ಖಂಡಿತವಾಗ್ಲೂ ಇಡಬಾರ್ದು ಪೊರಕೆಯನ್ನು. ಹಾಗೆಯೇ ಪೊರಕೆಯನ್ನು ಯಾವ ದಿನ ತರೋದ ಅಂತ ಹೇಳೋದಾದರೆ, ಪೊರಕೆಯನ್ನು ಅಮಾವಾಸ್ಯೆ ಕೃಷ್ಣ ಪಕ್ಷಗಳಲ್ಲಿ ಖಂಡಿತವಾಗ್ಲೂ ತರಬಾರ್ದು. ಹಾಗೆಯೇ ಅಮಾವಾಸ್ಯೆ ಆದ ನಂತರ ಚಂದ್ರ ಕ್ಷೀಣಿಸ್ತಾ ಹೋಗ್ತಾನಲ್ವ, ಚಂದ್ರ ಚಿಕ್ಕ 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 ಚಿಕ್ಕದಾಗ್ತಾ ಹೋಗ್ತಾ ಇರ್ತಾನಲ್ವ, ಆ ಟೈಮಲ್ಲಂತೂ ಪೊರಕೆಯನ್ನು ತರಬಾರ್ದು. ಸೊ ಹಾಗೆಯೇ ಇನ್ನು ಯಾವ ವಾರ ತರಬೇಕಪ್ಪ ಅಂತಂದರೆ, ಸೊ ಮಂಗಳವಾರ ತರಬಹುದು, ಶನಿವಾರ ತರಬಹುದು, ಭಾನುವಾರ ತರಬಹುದು. ಹೊಸ ಪೊರಕೆಗಳನ್ನು ಖಂಡಿತವಾಗ್ಲೂ ತರಬಹುದು. ಸೊ ಇನ್ನೊಂದು ಸತಿ ರಿಪೀಟ್ ಮಾಡ್ತೀನಿ, ಇನ್ನೊಂದು ಸತಿ ಮಂಗಳವಾರ ತರ್ಬೋದು, ಶನಿವಾರ ತರಬಹುದು, ಭಾನುವಾರ ತರಬಹುದು ಹೊಸ ಪೊರಕೆಗಳನ್ನು. ಹಾಗಿದ್ದರೆ ನಮ್ಮ ಹತ್ರ ಇರುವಂತಹ ಹಳೆ ಪೊರಕೆಗಳನ್ನು ನಾವು ಯಾವ ಥರ ಯಾವ ದಿನ ನಾವು ಅದನ್ನು ಹೊರಗಡೆ ಅಂದರೆ ಹೊರಗಡೆ ಹಾಕ್ಬೋದು ಅಂತ ಕೇಳೋದಾದರೆ, ಸೊ ಇದನ್ನು ಬಂದುಬಿಟ್ಟು ನಾವು ಗುರುವಾರ ಶುಕ್ರವಾರ ಯಾವುದೇ ಕಾರಣಕ್ಕೂ ಹಳೆ ಪೊರಕೆಯನ್ನು ನಾವು ಹೊರಗಡೆ ಹಾಕಬಾರ್ದು. ಅಂದರೆ ಹಳೆ ಪೊರಕೆ ಆಗಿದೆ ಅಂದ್ಬಿಟ್ಟು ಡಸ್ಟ್ಬಿನ್ನಿಗಂತೂ ಹಾಕಲೇಬಾರ್ದು. ಸೊ ಇದು ಅಶುಭ ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ತಿಳ್ಕೊಳ್ಳಿ, ನಿಮ್ಮ ಲೈಫಲ್ಲಿ ಕೂಡ ಅಳವಡಿಸ್ಕೊಳ್ಳಿ. ಸೊ ಕೆಲವರೆಲ್ಲ ಹೋಗ್ತಾ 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 ಅಳವಡಿಸ್ಕೊಳ್ತಾರೆ. ಸ್ಟೂಡೆಂಟ್ನವ್ರಿಗಾದರೆ ಇದೆಲ್ಲ ಏನೂ ಗೊತ್ತಿರೋದಿಲ್ಲ. ಸೊ ಇದನ್ನು ಅಳವಡಿಸೋದ್ರಿಂದ ನಮ್ಮ ಲೈಫೇ ಸುಧಾರಿಸುತ್ತೆ ಹೊರತು ಬೇರೆಯವ್ರ ಲೈಫ್ ಸುಧಾರಿಸೋದಿಲ್ಲ ಖಂಡಿತವಾಗ್ಲೂ. ಒಂದೊಂದು ಇಂಚಿಂಚು ಕೂಡ ನಮಗೆ ನಾವು ಮಾಡುವಂಥ ಒಂದು ಏನು ಕೆಲಸಗಳಿದೆ ಅಲ್ಲ, ಒಂದೊಂದು ಇಂಚು ಕೂಡ ನಮ್ಮ ಮೇಲೆ, ನಮ್ಮ ಒಂದು ಪರಿವಾರದ ಮೇಲೆ, ನಮ್ಮ ಒಂದು ವೃದ್ಧಿಯ ಮೇಲೆ ಖಂಡಿತವಾಗ್ಲೂ ಒಂದು ಶುಭ ಅಶುಭ ಫಲಗಳನ್ನು ಕೊಡುವಂಥದ್ದು. ಸೊ ಹಾಗಾಗಿ ಗೊತ್ತಿಲ್ಲದಿದ್ದರೆ ಖಂಡಿತವಾಗ್ಲೂ ಮಾಹಿತಿಯನ್ನು ತಿಳ್ಕೊಳ್ಳಿ. ಮಾಹಿತಿ ತಿಳ್ಕೊಂಡ ನಂತರ ಅದನ್ನು ಅಳವಡಿಸ್ಕೊಳ್ಳಿ. ಅಳವಡಿಸ್ಕೊಳ್ಳೋದ್ರಿಂದ ನಿಮ್ದು ಏನೂ ಲಾಸ್ ಆಗಲ್ಲ. ಇದೆಲ್ಲ ಏನು ತುಂಬ ಕಷ್ಟನೂ ಇಲ್ಲ ನಮ್ಮ ಒಂದು ಲೈಫಲ್ಲಿ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಅಥವಾ ಅಳವಡಿಸ್ಕೊಳ್ಳೋದಕ್ಕೆ. ಸೊ ಈ ಮಾಹಿತಿ ಒಂದು ಇಷ್ಟ ಆದರೆ ಖಂಡಿತವಾಗ್ಲೂ ಈ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬ್ರು ಯಾರಾದರೂ ಖಂಡಿತವಾಗ್ಲೂ ಬಂದಿದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ. ಹಾಗೆ ಹೇಗೆ ಅನ್ನಿಸ್ತು ಇದರ ಮಾಹಿತಿ ಅಂತ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಓಕೆನಾ? Thank you for watching. ಇನ್ನು ನೆಕ್ಸ್ಟು ಯಾವ ಥರ ಮಾಹಿತಿಯನ್ನು ನೀವು ಶೇರ್ ಮಾಡ್ಕೊಳ್ತೀರಾ ಅಂತ ಶೇರ್ ಮಾಡಬೇಕು ಅನ್ನೋದು ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. Thank you very much for watching. Support ಮಾಡಿ ಚಾನಲ್ಗೆ.